ನೋಡಿ, ಮನೇಲಿ ಸ್ವಲ್ಪ ಕೇರ್ಫುಲ್ಲಾಗಿ ಕೊತ್ತಂಬರಿ ಸೊಪ್ಪನ್ನ ಹಚ್ಚಾಕಿ, ಯಾಕಂದರೆ ಸೇಮ್ ಟು ಸೇಮು ನೋಡಿ ಕೊತ್ತಂಬರಿ ಸೊಪ್ಪು ಥರನೇ ಐತೆ. ಅದು ಕೊತ್ತಂಬರಿ ಸೊಪ್ಪಲ್ಲ, ಕಬ್ಬಣ ವಯರು. ನನಗೆ ಶಾಕ್ ಆಯ್ತು ಈ ಥರ ನೋಡಿ. ಅಕಸ್ಮಾತ್ ಮರೆತು ಗ್ರೈಂಡ್ರ್ ಇದು ಮಿಕ್ಸಿ ಒಳಗೆ ಹಾಕಿ ರುಬ್ಬಿದ್ರೆ ಹೇಗಿರ್ತಾಯಿತ್ತು. ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ ಅಡುಗೆ ಮಾಡಬೇಕಾದ್ರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವಾಗ ತಾನೇ ಹೋಟೆಲಿಂದ ಬಂದೆ. ಇವತ್ತು ನಾನ್ ವೆಜ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಚಿಕನ್ ತೊಗೊಬಂದು ಚಿಕನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಇವಾಗ ಸ್ವಲ್ಪ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಎಷ್ಟು ಸಾಂಬಾರಿಗೆ ಅಳತೆ ಬೇಕೋ ಅಷ್ಟು ಧನಿಯಾ ಪುಡಿ ಹಾಕೋಬೇಕು. ಧನಿಯಾ ಪುಡಿ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮಸಾಲೆ ರೆಡಿ ಮಾಡ್ಕೊಂಡಿರೋದನ್ನ ಹಾಕ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಸಾಂಬಾರು ರೆಡಿ ಆಯಿತು. ಮುದ್ದೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಈ ಥರ ಹೊಂದಿಸ್ಕೊಂಡ್ರೆ ಮುದ್ದೆ ಚೆನ್ನಾಗಿ ಬರುತ್ತೆ. mandya ಸ್ಟೈಲಲ್ಲಿ ತೆಳ್ಳಗೆ ಚಿಕನ್ ಸಾಂಬಾರು ಮುದ್ದೆ. ವೆದರ್ ನೋಡಿದ್ರೆ ಚಿಲ್ಲಾಗದೆ. ಈ ಟೈಮಲ್ಲಿ ಈ ಥರ ತಿಂತಾ ಇದ್ರೆ ಇನ್ನೂ ತಿನ್ನೋಣ ಅನ್ನಿಸ್ಬೇಕು. ಮುದ್ದೆ ರೆಡಿ. ರೆಡಿ. ಬನ್ನಿ ಎಲ್ಲರೂ ಊಟ ಮಾಡೋಣ.